ಮಹಾಭಾರತ ಮಹಾಸಂಗ್ರಾಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೋಪಾಲ್ ಕುಲಕರ್ಣಿ. ಇವತ್ತು ನಾವು kalburgi lok sabha ಕ್ಷೇತ್ರದಲ್ಲಿದ್ದೇವೆ. ಈ ಕ್ಷೇತ್ರದ ಹಿನ್ನೆಲೆ ಏನು? ಎರಡು ಸಾವಿರ ಹದಿನಾಲ್ಕರಲ್ಲಿ ಜನ ಏನಂತ ತೀರ್ಪು ಕೊಟ್ಟಿದ್ರು, ಈ ಬಗ್ಗೆ ಏನು ಹೇಳ್ತಾರೆ?
ರಾಷ್ಟ್ರಮಟ್ಟದಲ್ಲಿ ಕುತೂಹಲ ಕೆರಳಿಸಿರುವ ಕ್ಷೇತ್ರ. ಬಿಸಿಲ ಹೊಡೆತದಂತೆ ಏರುತ್ತಿದೆ ಚುನಾವಣಾ ಕಾವು. ಖರ್ಗೆ ಖದರ್, ನಾಯಕರ ಪವರ್, ಜೆಡಿಎಸ್ ಸಾಥ್. ಮುನಿಸ್ಕೊಂಡಿರುವ Jadhav, Kharge family politics. Gulbarga Lok Sabha ಕ್ಷೇತ್ರ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇದು ಕೂಡ ಒಂದು ಜಿದ್ದಾಜಿದ್ದಿನ ಕಣ. ಅದು ವಿಧಾನಸಭೆಯಾಗ್ಲಿ ಇಲ್ಲ ಲೋಕಸಭೆಯಾಗ್ಲಿ, ಪ್ರತಿ ಎಲೆಕ್ಷನ್ ಆಗೋದು ಮಾತ್ರ ಅತ್ಯಂತ ಬಿರುಸಿನಿಂದಲೇ. ಕಾರಣ, ಈ ಕಣದಲ್ಲಿರೋದು ಲೋಕಸಭೆ ಕಾಂಗ್ರೆಸ್ ನಾಯಕ mallikarjun kharge. ಅದರಲ್ಲಿಯೂ ಇತ್ತೀಚೆಗೆ ನಡೆದ ಕೆಲವು ಬೆಳವಣಿಗೆಗಳು ರಾಷ್ಟ್ರಮಟ್ಟದಲ್ಲಿ ಈ ಲೋಕಸಭಾ ಕ್ಷೇತ್ರದ ಪರಿಚಯ ಆಗುವಂತೆ ಮಾಡ್ತು. ಅದಕ್ಕೆ ಕಾರಣ, ಮೊನ್ನೆ ಸ್ವತಃ ಮೋದಿಯೇ ಬಂದು ಖರ್ಗೆ ಒಂದು ಕಾಲದ ಸ್ನೇಹಿತನ್ನ ಕರ್ಕೊಂಡು ಬಿಜೆಪಿಗೆ ಸೇರ್ಕೊಂಡಿತ್ತು. ಇದಾದ ಬಳಿಕ ಈ ಕ್ಷೇತ್ರದ ಚಿತ್ರಣವೇ ಸಂಪೂರ್ಣ ಬದಲಾಗಿ ಹೋಗಿದೆ, ಕುತೂಹಲದ ಕೇಂದ್ರವಾಗಿದೆ. ಹೀಗಾಗಿಯೇ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಸಹ ಅತ್ಯಂತ ಮಹತ್ವ ಪಡ್ಕೊಂಡಿದೆ. mallikarjun kharge ಮತ್ತು ಧರಮ್ ಸಿಂಗ್ ಎಂಬ ದಿಗ್ಗಜರಿಂದ ಕಾಂಗ್ರೆಸ್ನ ಭದ್ರಕೋಟೆ ಎಂದೇ ಹೆಸರಾಗಿರುವ ಕಲಬುರಗಿಯಲ್ಲಿ ಈ ಬಾರಿ ಧರ್ಮಸಿಂಗ್ ಇಲ್ಲ. ಆದ್ರೂ ಖರ್ಗೆ ಮಾತ್ರ ಅದೇ ಛಾತಿ ಇಟ್ಕೊಂಡು ಮೂರನೇ ಬಾರಿಗೆ ಲೋಕಸಭೆಗೆ ರೆಡಿಯಾಗಿದ್ದಾರೆ. ವಿಶೇಷ ಅಂದ್ರೆ, ಇದೇ ಕಾಂಗ್ರೆಸ್ನ ಅಧಿಪತಿಗಳು ಒಮ್ಮೆ ಸಿಎಂ ಸ್ಥಾನ ಗಿಟ್ಟಿಸಿದ ಧರಮ್ ಸಿಂಗ್ರನ್ನ ವಿಧಾನಸಭೆ ಚುನಾವಣೆಯಲ್ಲಿ ಜೇವರ್ಗಿ ಮತದಾರರು ಮನೆಗೆ ಕಳಿಸಿದ ಉದಾಹರಣೆಯಿದೆ. ವಿಶೇಷವಾಗಿ ಮಲ್ಲಿಕಾರ್ಜುನ ಖರ್ಗೆಗೆ ಸೋಲಿಲ್ಲದ ಸರದಾರ ಅನ್ನೋ ಬಿರುದಿದೆ. ಕಾರಣ, ಇಲ್ಲಿಯ ತನಕ ಗೆಲುವು ಅವರನ್ನ ಹುಡ್ಕೊಂಡು ಬಂದಿದೆ. ಸತತ ಒಂಬತ್ತು ಬಾರಿ ಶಾಸಕರಾಗಿ ಆಯ್ಕೆಯಾದ ಖರ್ಗೆ ಕಳೆದ ಎರಡ್ ಸಾವಿರದ ಒಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ kalburgi ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಗೆದ್ದಿದ್ದಾರೆ. ಅದಕ್ಕೆ ಕಾರಣ kalburgi ಮೀಸಲು ಕ್ಷೇತ್ರ ಖರ್ಗೆ ಪಾಲಿಗೆ ಹೇಳ್ ಮಾಡಿಸಿದ ಜಾಗ ಅಂತ ಕಾಂಗ್ರೆಸ್ ಪಕ್ಷವೇ ಅದೆಷ್ಟೋ ಬಾರಿ ಹೇಳಿದೆ.
ಉತ್ತರ karnataka ಭಾಗದ ಹಾಗೆಯೇ ಹೈದರಾಬಾದ್ karnataka ಭಾಗದ kalburgi lok sabha ಕ್ಷೇತ್ರ ಕೂಡ ಈ ಬಾರಿ ಸಾಕಷ್ಟು ಟಫ್ ಫೈಟ್ ಅನ್ನ ಕಾಣಿಸ್ತಾ ಇದೆ. mallikarjun kharge ಇಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದು ಕೂಡ ಸಾಕಷ್ಟು ರಣಕಣವಾಗಿ ಮಾರ್ಪಡ್ತಾ ಇದೆ.
ಈ ಬಗ್ಗೆ ನಾವು ವಿಸ್ತೃತವಾದಂತಹ ವಿಚಾರವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಕಲಬುರಗಿಯ ಲೋಕಸಭಾ ಕ್ಷೇತ್ರದ ವಿವರಗಳನ್ನು ತಿಳ್ಕೊಳ್ಳೋಣ. ಒಟ್ಟು ಮತದಾರರು ಇಲ್ಲಿ ಹದಿನೇಳು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರ ಅರವತ್ತಾರು. ಚಲಾವಣೆಯಾದಂತಹ ಮತಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ನಲವತ್ತಾರು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲೋಣ. ವಿಜೇತ ಅಭ್ಯರ್ಥಿ mallikarjun kharge ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿರ್ತಾರೆ, ಹಿರಿಯ ನಾಯಕ. ಸೊ ಇವರು ಪಡೆದುಕೊಂಡಂತಹ ಮತಗಳು ಐದು ಲಕ್ಷದ ಏಳು ಸಾವಿರದ ನೂರ ತೊಂಬತ್ಮೂರು. ಪರಾಜಿತ ಅಭ್ಯರ್ಥಿ ಬಿಜೆಪಿಯ ರೇವು ನಾಯಕ್ ಬೆಳಮಗಿ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತು ಮತಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು ಜೆ ಡಿ ಎಸ್ನ ಡಿ ಜಿ ಸಾಗರ್ ಹದಿನೈದು ಸಾವಿರದ ಆರುನೂರ ತೊಂಬತ್ತು ಮತಗಳನ್ನು ಪಡ್ಕೊಂಡಿದ್ದಾರೆ. ಗೆಲುವಿನ ಅಂತರವನ್ನು ನೋಡೋಣ. ಕಾಂಗ್ರೆಸ್ ಹಾಗೆ ಬಿಜೆಪಿಗೆ ಬಿದ್ದಂತಹ ಫೈಟ್ ಇದು. ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತ್ಮೂರು ಮತಗಳನ್ನು ಆ ಅಂತರದಿಂದ mallikarjun kharge ಇಲ್ಲಿ ಸಂಸದರಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಯ್ಕೆ ಆಗ್ತಾರೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿತ್ತು ಜಿದ್ದಾಜಿದ್ದಿ ಫೈಟ್. ದಲಿತ ಮುಖಂಡರಾಗಿರೋ ಖರ್ಗೆ ಸೂಕ್ತ ಅಭ್ಯರ್ಥಿ ಅಂತ ಮನಗಂಡ ಕಾಂಗ್ರೆಸ್ ಹೈಕಮಾಂಡ್ ಲೋಕಸಭೆಗಾಗಿ ಎರಡು ಬಾರಿ ಟಿಕೆಟ್ ಕೊಡ್ತು. ಅದೇ ಕಾರಣದಿಂದಲೇ ಕಳೆದ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಒಳ್ಳೆ ಲೀಡ್ ಸಿಕ್ತು.
ಕಲಬುರಗಿಯ ಎರಡು ಸಾವಿರದ ಹದಿನಾಲ್ಕರ ವಿಧಾನಸಭಾ ಕ್ಷೇತ್ರವಾರು ಮತಗಳು ಹೇಗೆ ಬಂದಿದ್ದಾವೆ ನೋಡೋಣ. ಕಲಬುರಗಿ ಉತ್ತರ ಕ್ಷೇತ್ರದಿಂದ mallikarjun kharge ಪರವಾಗಿ ಎಪ್ಪತ್ಮೂರು ಸಾವಿರದ ಐದುನೂರ ನಲವತ್ತೆಂಟು ಮತಗಳು ಬಂದರೆ, ರೇವು ನಾಯಕ್ ಬೆಳಮಗಿ ಪರವಾಗಿ ನಲವತ್ತಾರು ಸಾವಿರದ ನಲವತ್ತೈದು ಮತಗಳು ಬಂದಿದ್ದಾವೆ. ಕಲಬುರಗಿ ದಕ್ಷಿಣದಲ್ಲಿ ಅರವತ್ತೆರಡು ಸಾವಿರದ ನೂರ ಮೂವತ್ತೇಳು ಖರ್ಗೆಗೆ, ರೇವು ನಾಯಕ್ಗೆ ಅರವತ್ತೊಂದು ಸಾವಿರದ ಎಂಟುನೂರ ಅರವತ್ತೆಂಟು. ಕಲಬುರಗಿ ಗ್ರಾಮೀಣ ಕ್ಷೇತ್ರದಿಂದ ಅರವತ್ತು ಸಾವಿರದ ನಾನ್ನೂರ ಅರವತ್ತು ಮತಗಳು mallikarjun kharge ಪರವಾಗಿ, ಅರವತ್ತು ಸಾವಿರದ ಐದುನೂರ ನಲವತ್ನಾಲ್ಕು ರೇವು ನಾಯಕ್ ಪರವಾಗಿ. ಜೇವರ್ಗಿಯಿಂದ ಐವತ್ತೆಂಟು ಸಾವಿರದ ಏಳ್ನೂರ ಐವತ್ತೊಂಬತ್ತು mallikarjun kharge ಪರವಾಗಿ, ಐವತ್ತೊಂದು ಸಾವಿರದ ನಾನ್ನೂರ ಅರವತ್ತೆಂಟು ರೇವು ನಾಯಕ್ ಪರವಾಗಿ. ಚಿತ್ ಸೇಡಂನಿಂದ ಎಪ್ಪತ್ತು ಸಾವಿರದ ಮುನ್ನೂರ ನಾಲ್ಕು ಮತಗಳು ಕಾಂಗ್ರೆಸ್ ಪರವಾಗಿ ಬಂದರೆ, ಬಿ ಜೆ ಪಿ ಪರವಾಗಿ ಐವತ್ತೊಂದು ಸಾವಿರದ ನಾನ್ನೂರ ಅರವತ್ತೆಂಟು ಮತಗಳು. ಚಿತ್ತಾಪುರ ಕ್ಷೇತ್ರದಿಂದ ಅರವತ್ನಾಲ್ಕು ಸಾವಿರದ ಇನ್ನೂರ ಅರವತ್ತೇಳು ಮತಗಳು ಕಾಂಗ್ರೆಸ್ ಪರವಾಗಿದ್ದರೆ, ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮತಗಳು ಬಿ ಜೆ ಪಿ ಪರವಾಗಿ ಬಂದಿದ್ದಾವೆ. ಅಫಜಲ್ಪುರದಲ್ಲಿ ಐವತ್ತೊಂದು ಸಾವಿರದ ಎಂಟುನೂರ ಐವತ್ತೆಂಟು ಖರ್ಗೆಗೆ, ರೇವು ನಾಯಕಿಗೆ ಐವತ್ತೈದು ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಗುರುಮಠಕಲ್ ಕ್ಷೇತ್ರದಿಂದ ಅರವತ್ತೈದು ಸಾವಿರದ ಆರುನೂರ ನಲವತ್ತೆರಡು ಮತಗಳು mallikarjun kharge ಅವ್ರಿಗೆ ಬಂದರೆ, ನಲವತ್ತಾರು ಸಾವಿರದ ಐದುನೂರ ಐವತ್ತೆರಡು ಮತಗಳು ರೇವು ನಾಯಕ್ ಪರವಾಗಿ ಬಂದಿದ್ದಾವೆ.
ಒಟ್ಟು ಹದಿನೇಳು ಚುನಾವಣೆಗಳಲ್ಲಿ ಹದಿನೈದರಲ್ಲಿ ಕಾಂಗ್ರೆಸ್ ಜಯಭೇರಿ ನಡೆಸಿದೆ. ವಿಶೇಷವೇನೆಂದ್ರೆ ಗುಲ್ಬರ್ಗಾ ಮೂರು ಬಾರಿ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯನ್ನ ಎದುರಿಸಿದೆ. ಆದರೆ ಈ ಬಾರಿ ಮಾತ್ರ ಚಿತ್ರಣವೇ ಸಂಪೂರ್ಣ ವಿಚಿತ್ರವಾಗಿದೆ. ಇಷ್ಟು ಸಮಯ ಅಂದ್ಕೊಂಡಂತೆ ಲೋಕಸಭಾ ಕ್ಷೇತ್ರದಲ್ಲಿ ಚಿತ್ರಣ ಇಲ್ಲದಿರೋದು ಹೊಸ ಹೊಸ ಲೆಕ್ಕಾಚಾರ ನಡೀತಿದೆ.
ನೋಡಿದ್ರಲ್ಲ, ಇದು ಎರಡು ಸಾವಿರ ಹದಿನಾಲ್ಕರ ಕಥೆ ಆಯಿತು. ಇದೀಗ ಹಾಲಿ ಅಭ್ಯರ್ಥಿ ಎರಡು ಸಾವಿರ ಹದಿನೆಂಟರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಯಾವ ರೀತಿಯಿಂದ ಮತ ಗಳಿಸಿದ್ದಾರೆ ಅನ್ನೋದನ್ನು ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ಬ್ರೇಕ್ನ ನಂತರ ಮಹಾಭಾರತ ಮಹಾಸಂಗ್ರಾಮ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಯಾವ ಯಾವ ಪಕ್ಷದವರ ಬಲಾಬಲ ಹೇಗಿದೆ ಮತ್ತು ಈಗ ಅಧಿಕೃತ ಅಭ್ಯರ್ಥಿಗಳು ಯಾರು ಅನ್ನೋದನ್ನು ನೋಡೋಣ.
ಎರಡ್ ಸಾವಿರದ ಹದಿನಾಲ್ಕರಂತೆ ಇಂದು ಇಲ್ಲ ಕ್ಷೇತ್ರದಲ್ಲಿ ಪರಿಸ್ಥಿತಿ. ಖರ್ಗೆ ಮೇಲೆ ಒಲವಿನಷ್ಟೇ ಸಿಟ್ಟು ಇದೆಯಾ? ಕ್ಷೇತ್ರದಲ್ಲಿರುವ ಶಾಸಕರ ಬಲಾಬಲ ಹೇಗಿದೆ? ಎರಡ್ ಸಾವಿರದ ಹದಿನಾಲ್ಕರ ನಂತರ ಕ್ಷೇತ್ರದಲ್ಲಿ ಪರಿಸ್ಥಿತಿಯೇ ಬೇರೆ ಆಗುತ್ತಾ ಹೋಯಿತು. ಅಂದಿನ ಕುಸ್ತಿಗೂ ಇಂದಿನ ಕುಸ್ತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಖರ್ಗೆ ಕೈಯಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಮಾಡಿರುವೆ ಎಂಬ ಅಸ್ತ್ರವಿತ್ತು. ಈ ಬಾರಿ ಅಂದ್ರೆ ಎಲೆಕ್ಷನ್ ಚಿತ್ರಣ ಟೋಟಲಿ ಚೇಂಜ್ ಆಗಿದೆ. ಕಾರಣ ಬೆಳಮಗಿ ಬಿಜೆಪಿಯಲ್ಲಿಲ್ಲ. ಬದಲಾದ ಸನ್ನಿವೇಶದಲ್ಲಿ ರೇವು ನಾಯಕ್ ಇದೀಗ ಜನತಾದಳದಲ್ಲಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಜೆಡಿಎಸ್ ತನ್ನ ಖದರನ್ನ ಖರ್ಗೆಗಾಗಿ ಮೀಸಲಿಡಬೇಕಾದ ಅನಿವಾರ್ಯತೆ ಇದೆ. ಅಲ್ಲದೆ kalburgi lok sabha ಕ್ಷೇತ್ರದ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಇಬ್ಬರು ಶಾಸಕರು ಮಾತ್ರ ಬಿಜೆಪಿಯವರಾದ್ರೆ ಒಬ್ಬ ಜೆಡಿಎಸ್ ಶಾಸಕರಿದ್ದಾರೆ. ಆದ್ರೆ ಒಟ್ಟು ಐದು ಶಾಸಕರು ಕಾಂಗ್ರೆಸ್ನವರೇ ಕಳೆದ ವಿಧಾನಸಭೆಯಲ್ಲಿ ಆಯ್ಕೆಯಾಗಿರೋದು ಕೈಬಲವನ್ನ ಹೆಚ್ಚಿಸಿದೆ. ಅಲ್ಲದೆ ಇದು ಈ ಚುನಾವಣೆಯಲ್ಲಿ ಸಹಾಯ ಮಾಡಬಹುದೇ ಅನ್ನೋ ಲೆಕ್ಕಾಚಾರವೂ ಇದೆ.
Kalburgi Lok Sabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಹಾಲಿ ಶಾಸಕರು ಯಾರ್ಯಾರಿದ್ದಾರೆ, ಯಾವ್ಯಾವ ಪಕ್ಷಗಳವರಿದ್ದಾರೆ ನೋಡೋಣ. ಕಲಬುರಗಿ ದಕ್ಷಿಣ ಕ್ಷೇತ್ರದಿಂದ ಬಿಜೆಪಿಯ ದತ್ತಾತ್ರೇಯ ಪಾಟೀಲ್ ಶಾಸಕರಾಗಿದ್ದಾರೆ. ಕಲಬುರಗಿ ಗ್ರಾಮೀಣದಲ್ಲೂ ಕೂಡ ಬಿಜೆಪಿ ಇದೆ, ಬಸವರಾಜ ಮತ್ತಿಮೂಡು ಶಾಸಕರಾಗಿದ್ದಾರೆ. ಕಲಬುರಗಿ ಉತ್ತರ ಕ್ಷೇತ್ರದಿಂದ ಕಾಂಗ್ರೆಸ್ನ ಖನೀಜ್ ಫಾತಿಮಾ ಶಾಸಕರಾಗಿದ್ದಾರೆ. ಜೇವರ್ಗಿಯಿಂದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತಹ ಡಾಕ್ಟರ್ ಅಜಯ್ ಸಿಂಗ್ ಇಲ್ಲಿ ಶಾಸಕರಾಗಿದ್ದಾರೆ. ಸೇಡಂನಿಂದ ಕಾಂಗ್ರೆಸ್ನ ರಾಜ್ಕುಮಾರ್ ಶಾಸಕರಾಗಿದ್ದಾರೆ. ಚಿತ್ತಾಪುರದಿಂದ mallikarjun kharge ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಅಫ್ಜಲ್ಪುರದಲ್ಲಿ ಕಾಂಗ್ರೆಸ್ನ ಎಂ ವೈ ಪಾಟೀಲ್ ಶಾಸಕರಾಗಿದ್ದಾರೆ. ಇನ್ನು ಗುರುಮಠಕಲ್ ಕ್ಷೇತ್ರದಿಂದ ಜೆ ಡಿ ಎಸ್ನ ನಾಡಗೌಡ ಶಾಸಕರಾಗಿದ್ದಾರೆ.
ಈ ಬಾರಿ ಎದುರಾಗುತ್ತಿದ್ದಾರೆ ಆ ಕಾಲದ ಸ್ನೇಹಿತರು. ಕಾಂಗ್ರೆಸ್ ಜೆಡಿಎಸ್ನಿಂದ ಖರ್ಗೆ, ಬಿಜೆಪಿಯಿಂದ ಜಾಧವ್. ಇದೆಲ್ಲದರ ನಡುವೆ ಎದುರಾಳಿ ಬಿಜೆಪಿ ಖರ್ಗೆಯನ್ನ ಮಣಿಸಲು ಒಬ್ಬ ಕ್ಯಾಂಡಿಡೇಟ್ಗೆ ಬಲೆ ಬೀಸ್ತು. ಆ ರಾಜಕಾರಣಿಯನ್ನ ಬಿಜೆಪಿಗೆ ಸೆಳೆದು ಕರೆತಂದು ಖರ್ಗೆ ಎದುರಿಗೆ ನಿಲ್ಲಿಸಿ ಖರ್ಗೆಗೆ ತಕ್ಕ ಟಕ್ಕರ್ ಕೊಡಲು ಮುಂದಾಯಿತು. ಸಮ್ಮಿಶ್ರ ಸರ್ಕಾರದಲ್ಲಿ ಮಂತ್ರಿ ಸ್ಥಾನದ ಕನಸು ಕಂಡಿದ್ದ ಉಮೇಶ್ ಜಾಧವ್ಗೆ ಮಿಸ್ ಆಗಿದ್ದೇ ಈ ಖರ್ಗೆಯಿಂದ ಅಂತ ಭಾವಿಸಿದ ಜಾಧವ್ ಕೊತ ಕೊತ ಅಂತ ಕುದಿಯಲು ಶುರು ಮಾಡಿದ್ರು. ಒಂದೊಂದೇ ಕಾಲನ್ನ ಕಾಂಗ್ರೆಸ್ ಪಡಸಾಲೆಯಿಂದ ಹೊರಗಿಟ್ರು. ಖರ್ಗೆ ಕುಟುಂಬದ ವಿರುದ್ಧ ಹರಿಹಾಯೋಕೆ ಶುರು ಮಾಡಿದ್ರು. ಅಲ್ಲಿಗೆ ಇದೇ ಟೈಮ್ಗಾಗಿ ಕಾಯ್ತಿದ್ದ ಬಿಜೆಪಿ ಹೇಗಿದ್ರೂ ಲಂಬಾಣಿ ವೋಟ್ ಮಿಸ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಜಾಧವ್ನ ಬಿಜೆಪಿಗೆ ಕರೆತಂದು ಖರ್ಗೆ ಎದುರು ನಿಲ್ಲಿಸಲು ವೇದಿಕೆ ರೆಡಿ ಮಾಡಿದೆ.
ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ರಣಕಣದಲ್ಲಿರುವಂತಹ ಕಲಿಗಳು ಯಾರು ನೋಡೋಣ.
ಕಾಂಗ್ರೆಸ್ನಿಂದ ಹಿರಿಯ ನಾಯಕ mallikarjun kharge, ಹಾಲಿ ಸಂಸದರು ಕೂಡ ಲೋಕಸಭೆಯ ಪ್ರತಿಪಕ್ಷದ ನಾಯಕ. ಇವರಿಗೆ ಸೆಟ್ ಹೊಡೆಯೋದಕ್ಕೆ ಕಾಂಗ್ರೆಸ್ನಿಂದ ಇದೀಗ ಆಪರೇಷನ್ ಕಮಲಕ್ಕೆ ಒಳಗಾಗಿ ಬಿಜೆಪಿಯಿಂದ ಕಂಟೆಸ್ಟ್ ಮಾಡ್ತಾ ಇರುವಂತಹ ಡಾಕ್ಟರ್ umesh jadhav ಇಲ್ಲಿ ಬಿಜೆಪಿಯಿಂದ ಹುರಿಯಾಳುವಾಗಿದ್ದಾರೆ.
mallikarjun kharge ವಿರುದ್ಧವಾಗಿ ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿ ಪರ ನಿಲ್ಲಲು ದೊಡ್ಡ ಬೆಟಾಲಿಯನ್ನೇ ರೆಡಿಯಾಗಿದೆ. ಮಾಲಿಕಯ್ಯ ಗುತ್ತೇದಾರ್, ಬಾಬುರಾವ್ ಚಿಂಚನಸೂರ್ ಸಹ ಖರ್ಗೆ ವಿರುದ್ಧ ಸಿಡಿದೆದ್ದು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದು ಸದ್ಯ ಲೋಕ ಚುನಾವಣೆಯಲ್ಲಿ ಸೇಡು ತೀರಿಸಿಕೊಳ್ಳಲು ಖರ್ಗೆ ವಿರುದ್ಧ ಪ್ರಚಾರಕ್ಕಿಳಿದಿದ್ದಾರೆ.
It's mutual give and take ಇರ್ತದೆ. ಈಗ ನಾನು ಅದೇ ನನ್ನ ಗತಿ ಆಗಿ ನನಗದು ಗತಿ ಆಗಲ್ಲ ನನಗೆ ಗೊತ್ತದ. ಯಾಕಂದ್ರೆ ನನಗೆ ಗೊತ್ತದ, ನಾವು ಇದು ನಮ್ಮಾಗಿರ್ತದೆ, ಯಾವ ಗತಿ ನಾವು ಬರೋದು ನಮ್ಮಾಗಿರ್ತದೆ. ಅದಕ್ಕೆ ಅದ್ರದ್ದು ಅವರು ಅವರು ಯಾವ ಉದ್ದೇಶದಿಂದ ಹೇಳೋ ಗೊತ್ತಿಲ್ಲ. ಆದ್ರೆ ಇವು ಯಾವುದೇ ನಿರ್ಣಯಗಳು ನಮ್ಮ ನಿರ್ಣಯ ಇರ್ತವೆ, ಯಾರು ನಿರ್ಣಯ ಬೇರೆ ಮಾಡಿರಲ್ಲ, ನಾವು ಎಲ್ಲರೂ ವಿಚಾರ ಮಾಡಿ ನಿರ್ಣಯ ತೊಗೊಂಡಿರ್ತೀವಿ. ಅದಕ್ಕೆ ನಾವೇ ಅದಕ್ಕೆ ರೀ ಕಾರಣ ಇರ್ತೀವಿ.
ಸದ್ಯದವರೆಗೆ ಖರ್ಗೆ ಯಾವುದೇ ಚುನಾವಣೆಯಲ್ಲಿ ಸೋತಿಲ್ಲ. ಸತತ ಹನ್ನೊಂದು ಚುನಾವಣೆಯಲ್ಲಿ ಗೆದ್ದು ಸೋಲಿಲ್ಲದ ಸರದಾರ ಎಂಬ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಆದರೆ ಈ ಬಾರಿಯೂ ಮತ್ತೊಮ್ಮೆ ಗೆದ್ದು ಈ ಪಟ್ಟವನ್ನ ತಮ್ಮೊಂದಿಗೆ ಇಟ್ಕೊಳ್ತಾರಾ ಇಲ್ವಾ ಅನ್ನೋದು ಸದ್ಯ ಇರೋ ಕುತೂಹಲ. ಆದ್ರೆ ಖರ್ಗೆ ಗೆದ್ದೇ ಗೆಲ್ತಾರೆ.
ಲೋಕಸಭೆ ಗೆಲ್ತೀವಿ ಅಂತೇಳಿ ಅವರಂತಾರೆ.
ಈಗ ಅದು ಅವ್ರ ಇಚ್ಛೆ, ಆದರೆ ಈ ಗುಲ್ಬರ್ಗ ಜನರ ಇಚ್ಛೆ ಏನಿದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಗುಲ್ಬರ್ಗ ಜನ ಪುನಃ ನನ್ನನ್ನು ಗೆಲ್ಲಿಸಬೇಕು ಅನ್ನತಕ್ಕಂಥ ಪಣ ತೊಟ್ಟಿದ್ದಾರೆ. ಯಾಕಂದರೆ ಗುಲ್ಬರ್ಗಕ್ಕೆ ಅವಮಾನ ಮಾಡಬಾರ್ದು. ಗುಲ್ಬರ್ಗಾದಲ್ಲಿ ಏನು ಒಂದು ರಾಷ್ಟ್ರಮಟ್ಟದಲ್ಲಿ ಒಂದು ನಾಯಕತ್ವವನ್ನು ಬೆಳೆದಿದೆ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಮತ್ತು ಡೆವಲಪ್ಮೆಂಟ್ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಅವರು ಗುರುತಿಸಿ ಸಪೋರ್ಟ್ ಮಾಡೋಕ್ಕೆ ಇಲ್ಲಿನ ಜನ ತಯಾರಿದ್ದಾರೆ. ಅದಕ್ಕೆ ಅವ್ರೇನು ಹೇಳ್ತಾರೆ ಅದ್ರ ಮೇಲೆ ನಾ ಇಲ್ಲ. ನನಗೆ ಜನತಾ ಜನಾರ್ದನ್ ಅಂದರೆ ದೇವರಂದರೆ ಇಲ್ಲಿನ ಲೋಕಲ್ ಪೀಪಲ್.
ರಾಜ್ಯದಲ್ಲಿಯೇ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವ kalburgi ಕ್ಷೇತ್ರದಲ್ಲಿ ಚುನಾವಣೆ ಕಾವು ಬಿಸಿಲಿನಂತೆ ಪ್ರಖರಗೊಳ್ತಿದೆ. ಕಾಂಗ್ರೆಸ್ ಅಭ್ಯರ್ಥಿ mallikarjun kharge ಹಾಗೂ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ umesh jadhav ರವಿವಾರ ಕ್ಷೇತ್ರದಲ್ಲಿ ಇರದೇ ಇದ್ರೂ ಕಾರ್ಯಕರ್ತರ ಮೂಲಕ ಪ್ರಚಾರ ಚುರುಕುಗೊಳಿಸಿದ್ದಾರೆ. mallikarjun kharge ಕಾಂಗ್ರೆಸ್ ಟಿಕೆಟ್ ಪಟ್ಟಿ ಅಂತಿಮಗೊಳಿಸೋದ್ರ ಜೊತೆಗೆ ಮಹಾರಾಷ್ಟ್ರದ ಎಐಸಿಸಿ ಉಸ್ತುವಾರಿ ಇರೋದ್ರಿಂದ ಈ ರಾಜ್ಯದ ಟಿಕೆಟ್ ಪಟ್ಟಿ ಅಂತಿಮಗೊಳಿಸಲು ದಿಲ್ಲಿಯಲ್ಲಿ ಬಿಡಾರ ಹೂಡಿದ್ದಾರೆ.
ಇದು ಎರಡು ಸಾವಿರ ಹದಿನಾಲ್ಕರ ಅಭ್ಯರ್ಥಿಗಳ ಪಟ್ಟಿ. ಆದರೆ ಇದೇ ವೇಳೆ ಎಂ ಪಿ ಅವರ ಕಾರ್ಯಸಾಧನೆ ಬಗ್ಗೆ ಜನ ಏನು ಹೇಳ್ತಾರೆ ಕೇಳೋಣ ಒಂದು ಬ್ರೇಕ್ನ ನಂತರ. ಬ್ರೇಕ್ನ ನಂತರ ಮತ್ತೆ ಮಹಾಭಾರತ ಮಹಾಸಂಗ್ರಾಮ ಕಾರ್ಯಕ್ರಮಕ್ಕೆ ಸ್ವಾಗತ. Kalburgi Lok Sabha ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರವೇ ಇಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಸೊ ಈ ಬಗ್ಗೆ ಯಾರೆಲ್ಲ ಏನು ಹೇಳ್ತಾರೆ ಕೇಳೋಣ.
ತೊಗರಿ ಕಣಜದ ಊರಿನಲ್ಲಿ ಏನಂತಾರೆ ಮತದಾರರು? ಸಂಸದರ ಕಾರ್ಯದ ಬಗ್ಗೆ ಜನರು ಹೇಳುವುದೇನು? ಕಲಬುರಗಿಗೆ ತೊಗರಿ ಕಣಜ ಎಂದೇ ಹೆಸರು ಇದೆ. ಕೃಷ್ಣ ಮತ್ತು ಭೀಮಾ ನದಿಗಳು ಇಲ್ಲಿನ ಕೃಷಿ ಮತ್ತು ಕುಡಿಯುವ ನೀರಿಗೆ ಇರುವ ಮೂಲಗಳು. ಕೃಷಿಯಷ್ಟು ಇಲ್ಲಿ ಕೈಗಾರಿಕಾ ಚಟುವಟಿಕೆಗಳು ಬೆಳೆದಿಲ್ಲ. ಕಾರಣ ಮೂಲಸೌಕರ್ಯದ ಕೊರತೆ. ತೊಗರಿ ಅತ್ಯಧಿಕ ಪ್ರಮಾಣದಲ್ಲಿ ಉತ್ಪಾದನೆಯಾದರೂ ಇಲ್ಲಿನ ಬೆಳೆಯ ಮಿಲ್ಗಳು ನಷ್ಟದಲ್ಲಿವೆ. ಕಲಬುರಗಿಯ ಅಭಿವೃದ್ಧಿಗಾಗಿ I T park ನಿರ್ಮಿಸೋದಾಗಿ ಸರ್ಕಾರ ಹೇಳಿತ್ತು. ಕಲಬುರಗಿ ಮತ್ತು ಬೀದರ್ ನಡುವೆ ರೈಲು ಸಂಪರ್ಕ ಕಲ್ಪಿಸಿದ್ರೆ ಈ ಭಾಗದ ಜನರಿಗೆ ವಿಮಾನದ ಮೂಲಕ ಬೆಂಗಳೂರು ಮತ್ತು ದೆಹಲಿ ಸಂಪರ್ಕ ಸುಲಭವಾಗಲಿದೆ ಅನ್ನೋ ಯೋಜನೆ ಅನೇಕ ಕಾಲದಿಂದ ಕಾಗದದಲ್ಲಿದೆ. ಆದರೆ ಅದು ಅನುಷ್ಠಾನಕ್ಕೆ ಬರ್ತಿಲ್ಲ.
Kalburgi Lok Sabha ಕ್ಷೇತ್ರದ ಚುನಾವಣೆಯ ಮತದಾನ ಇದೇ ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ ನಡೆಯಲಿಕ್ಕಿದೆ. ಸೊ ಈ ಐದು ವರ್ಷಗಳ ನಂತರ ಮತ್ತೆ ಬಂದಂಥ ಈ ಚುನಾವಣೆಯಲ್ಲಿ ಜನ ಏನು ಹೇಳ್ತಾರೆ ಅಂದರೆ ತಮ್ಮ ಕ್ಷೇತ್ರದ ಬಗ್ಗೆ ಏನು ಮಾತಾಡ್ತಾರೆ ಜನ ಅಲ್ಲಿ ನಮ್ಮೊಟ್ಟಿಗಿದ್ದಾರೆ ಕೇಳೋಣ. ವಿಶೇಷವಾಗಿ ಇಲ್ಲಿ ಯಾವುದೇ ಒಂದು ಪಕ್ಷ J D S, Congress, B J P ಅಂತ ಅಲ್ಲ, ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಏನು ಆಗಬೇಕು ಏನು ಆಗಿಲ್ಲ ಅಂತೀರಿ?
ಹೈದರಾಬಾದ್ karnataka ದ ಒಂದು ಪ್ರಮುಖ ಕೆ ಸ್ಥಳವಾಗಿರ್ತಕ್ಕಂಥ ವಿಭಾಗೀಯ ಕೇಂದ್ರವಾಗಿರ್ತಕ್ಕಂಥ ಕಲಬುರಗಿಯಲ್ಲಿ ಈ ಇಲ್ಲಿಯ ತನಕ ಸುಮಾರು ಹಲವಾರು ಚುನಾವಣೆಗಳಾದರೂ ಕೂಡ ಒಂದು ಎರಡು ಬಾರಿ ಒಂದು ಸಲ ಬಿ ಜೆ ಪಿ, ಒಂದು ಸಲ ಜೆ ಡಿ ಎಸ್ ಬಂದದ್ದು ಬಿಟ್ಟರೆ ಉಳಿಕಿದ ಕಾಂಗ್ರೆಸ್ ಪಕ್ಷನೇ ಇದೆ. ವೀರೇಂದ್ರ ಪಾಟೀಲ್ ಹಿಡ್ಕೊಂಡು ಎಲ್ಲರೂ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿದ್ದಾರೆ. ಆದರೆ ಇಲ್ಲಿ ತನಕ ಆದಂಥವರು ಕಲಬುರಗಿ ಜಿಲ್ಲೆಗೆ ಅವರು ಯಾವ ಹುದ್ದೆಯಲ್ಲಿದ್ದರು ಕಲಬುರಗಿ ಏನು ಮಾಡ್ಬೋದಾಗಿತ್ತು ಅದು ಯಾರಿಂದಲೂ ಸಾಧ್ಯ ಆಗಿಲ್ಲ. ಇದರಲ್ಲಿ ಸ್ವಾರ್ಥ ರಾಜಕಾರಣ ಇದೆ ಗೊತ್ತಿಲ್ಲ, ಅಥವಾ ಅಭಿವೃದ್ಧಿ ನಿರ್ಲಕ್ಷ್ಯ ಇದೆ ಗೊತ್ತಿಲ್ಲ. ಇವತ್ತು ದಿವಸ ಕಲಬುರಗಿ ಅಭಿವೃದ್ಧಿ ಆಗ್ಬೇಕಾಯ್ತಂದ್ರೆ ಏರ್ಪೋರ್ಟ್ ಇಷ್ಟೊತ್ತಿಗೆ ಆಗ್ಬೇಕಾಯ್ತು. ಆದರೆ ಏರ್ಪೋರ್ಟ್ ಆಗ್ಯದ ಯಾರಿಗಂತಂದ್ರೆ ವಿ ಐ ಪಿಗಳು ಬಂದಿಳಿಲಕ್ಕಷ್ಟೇ, ಶ್ರೀಮಂತರಿಗಟ್ಟೆ, ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ, ಜನ ಜನಸಾಮಾನ್ಯರಿಗೆ ಅದರ ಅನುಕೂಲ ಆಗಿಲ್ಲ ಇನ್ನೂ ತನಕನು. ಎಲೆಕ್ಷನ್ ಆದಂಥ ವಿಮಾನ ನಿಲ್ದಾಣ ಮಾಡ್ತೀವಿ ಅಂತಾರೆ, ವಿಭಾಗೀಯ ರೈಲ್ವೆ ವಿಭಾಗೀಯ ಕೇಂದ್ರ ಆಗ್ಬೇಕಾಗಿತ್ತು, ಅದೂ ಆಗಿಲ್ಲ. ಇವತ್ತು ದಿವಸ ಕಲಬುರಗಿ ಅಭಿವೃದ್ಧಿ ಆಗ್ಬೇಕಾಗಿತ್ತು. ಸಿಟಿಸನ್ ರೋಡ್ಗಳೇ ಏನು ತ್ರೀ ಇದರ three seventy one J D L three Kalaburagi ರೋಡ್ಗಳದು. ಆದರೆ ಇಲ್ಲಿ ತನಕ ರಾಜಕಾರಣಿಗಳು ಯಾರನ್ನೂ ಕೂಡ ಏನು ಮಾಡಿಲ್ಲ. ಇವ ಅವರು ಇವರು ಅನ್ನೋದಕ್ಕಿಂತ ಎಲ್ಲರ ಈ ಭಾಗದ ಎಲ್ಲ ಪಕ್ಷದ ರಾಜಕಾರಣಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಾದರೂ ರಾಜಕಾರಣಿಗಳು, ಸಂಸದರು ಯಾರು ಆರಿಸಿ ಬಂದರೂ ಕೂಡ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಅಭಿವೃದ್ಧಿ ಮಾಡಿದರೆ ಸರಿ, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಪ್ರತ್ಯೇಕ ರಾಜ್ಯದ ಹೋರಾಟದ ಕಾವು ಪಡೆಯೋದ್ರಲ್ಲಿ ಮನ ಇಲ್ಲ.
ಸರ್, ಮೊದಲನೇದಾಗಿ ಈ ಭಾಗದಲ್ಲಿ ತೊಗರಿ ಬೆಳೆದು ಭಾಳ ಸಮಸ್ಯೆ ಅದ. ತೊಗರಿ ಬೆಳೆದು ಎಕ್ಸ್ಪೋರ್ಟ್ ಮಾಡ್ತಿಲ್ಲ. ಮತ್ತು ಇನ್ನೊಂದು ಡಿಸ್ಟಿಕ್ನಾಗ ಏನೆಲ್ಲ ದಾಲ್ ಮಿಲ್ಗಳು ಬಂದಾಗ್ತಿವ. ಹೀಗಾಗಿ ರೈತರು ಭಾಳ ಸಮಸ್ಯೆದಾಗಿದ್ದಾರೆ. ತೊಗರಿ ಬೆಳೆಗಳನ್ನು ಮಾಡೋರು ಯಾರೂ ಬಂದಿಲ್ಲ. ಮುಂದೆ ಬರೋಂಥ ಸರ್ಕಾರ, ಮುಂದೆ ಬರೋಂಥ ಇಲ್ಲಿ ನಮ್ಮ ಎಂ ಪಿ ಆಗಲಿ ಅವರು ಈ ತೊಗರಿ ಬೆಳೆದ ನೋಡ್ಕೊಂಡು ಹೋಗ್ಬೇಕಂತ ನಮ್ಮ
ಅಂದರೆ ಇಲ್ಲಿ ಯಾವುದೇ ನಾಯಕ ಬರಲಿ ಈ ತೊಗರಿ ಸಮಸ್ಯೆ ಬಗೆಹರಿಸ್ಬೇಕಂತ ನಿಮ್ಮ
ಹಾಂ ಈಗ ಯಾರೇ ನಾಯಕ ಬಂದರು ತೊಗರಿ ಬೆಳೆ, ಬಟ್ ಈಗ ಏನು ಹಿಂದಿನ ಸರ್ಕಾರ ಕಾಂಗ್ರೆಸ್ ಏನೂ ಮಾಡಿಲ್ಲ ಕಾ ತೊಗರಿ ಬೆಳೆ ಬಗ್ಗೆ. ಈಗ ಮುಂದೆ ಮುಂದೆ ಬರುವಂಥದ್ದು ಇಲ್ಲಿ ಎಂ ಪಿಗಳು ನಮ್ಮ ಯಾರು ನಾಯಕರಾಗ್ತಾರೋ ಅವ್ರು ತೊಗರಿ ಬೆಳೆ ಮುಂದೆ ಬರ್ಸ್ಬೇಕು.
ಒಟ್ಟಾರೆ ಈ ಭಾಗದ ಪ್ರಮುಖ ಬೆಳೆ ತೊಗರಿ ಬೆಳೆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅಂಥ ನಾಯಕ ಬರಬೇಕು ಅನ್ನೋದು ಇಲ್ಲಿಯ ಜನರ ಮಾತು.
I T park ಸಿದ್ಧಗೊಂಡ್ರೆ ಇಲ್ಲಿನ ಮೂಲಸೌಕರ್ಯಗಳು ತಾನಾಗೇ ಬೆಳೆಯುತ್ತೆ ಅನ್ನೋದು ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಅಭಿಪ್ರಾಯ. ಆದರೆ ಕನಿಷ್ಠ ಮೂಲಸೌಕರ್ಯವಿಲ್ಲದ ಸ್ಥಳದಲ್ಲಿ ಯಾವ ಉದ್ಯಮವೂ ಬೆಳೆಯಲಾರದು. ಕಲಬುರಗಿಯ ಎಲ್ಲಾ ಮೂಲಸೌಕರ್ಯಗಳ ಸಮಸ್ಯೆಗಳಿಗೆ ಪರಿಹಾರ ಇನ್ನೂ ಮರೀಚಿಕೆಯಾಗಿಯೇ ಉಳಿದಿದೆ.
ಐದು ವರ್ಷಗಳಲ್ಲಿ ಅಂಥ ಅಭಿವೃದ್ಧಿಯನ್ನು ಕಂಡು ಬರ್ತಾ ಇಲ್ಲ. ಆದರೆ ಶಿಕ್ಷಣ ಶಿಕ್ಷಣ ಹಾಗೂ ಇದರ ಇನ್ನೂ ಇತರ ವಿಷಯಗಳಲ್ಲಿ ಸಾರ್ವಜನಿಕವಾಗಿ ತಮ್ಮ ಮತಗಳನ್ನು ತಮ್ಮ ಮತದ ಚಿಂತನೆ ಮಾಡಿ, ಅಂದರೆ ಮತದಾರರನ್ನು ಓಲೈಸುವುದು ಬೇಕಾಗಿಲ್ಲ, ಮತದಾರರೇ ತಮ್ಮನ್ನು ಸೃಷ್ಟಿಸಿ ವೋಟ್ ಮಾಡಬೇಕಂತ ನಾನು ಕೇಳ್ಕೊಳ್ಳೋದು. ಹಾಗೂ ಅಗ್ರಿಕಲ್ಚರ್ ರೈತರ ಸಮಸ್ಯೆಗಳು ಭಾಳ ಇದೆ, ಅದನ್ನು ಸಮಸ್ಯೆ ಇದು ಮಾಡಬೇಕು, ನೀರಿನ ವ್ಯವಸ್ಥೆ ಸರಿಯಾಗಿ ಮಾಡಿಕೊಡ್ಬೇಕು.
ಸರ್, ಗುಲ್ಬರ್ಗ ಮಟ್ಟದಲ್ಲಿ ಇನ್ನೂ ಅಭಿವೃದ್ಧಿ ಅಂತೆ ಆಗಿಲ್ಲ ಸರ. ಅಭಿವೃದ್ಧಿ ಯಾವ ಥರ ಅಂದರೆ ಸರ, ಇವಾಗ ನೋಡಿ ಸರ್, ರೈತರು ಸಮಸ್ಯೆದಲ್ಲಿ ಭಾಳ ಸಮಸ್ಯೆ ಈಡಾಗಿದ್ದಾರೆ ಸರ. ರೈತರಿಗೆ ನೋಡಿರಿ ಸರ್, ಇವಾಗ ಅವ್ರು ತೊಗರಿ ಮತ್ತು ತೊಗರಿ ಬೀಜಗಳು ಇರ್ತದೆ ನೋಡಿ ಸರ್, ಬಿತ್ತಾರೆ ಸರ, ಅವು ಹೆಚ್ಚಿನ ಹೆಚ್ಚಿನ ರಿಯಾಯಿತಿಲಿ ಕೊಡ್ತಾರೆ ಸರ್. ಬಟ್ ಅವರು ತೊಗರಿ ಬೆಳೆ ತೊಗರಿ ಬಂದ ಮೇಲೆ ಸರ, ಅವ್ರದ್ದು ನೋಡಿರಿ ಸರ, ಅವ್ರದ್ದು ಅಮೌಂಟ ಮತ್ತು ತ ಕುಂಟಲಿಗೆ ಕಡಿಮೆ ರೇಟ್ ಬರ್ತೈತೆ ಸರ್ ಅವ್ರಿಗೆ. ಇದರಿಂದ ಸಮಸ್ಯೆಗೆ ಈಡಾಗ್ಲ ಸರ್ ರೈತರು. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಸರ, ಈಗ ಹೊಲದಾಗ ಗೊಬ್ಬರ ಹಾಕ್ಬೇಕು ಸರ, ಗೊಬ್ಬರದಿಂದ ಭಾಳ ಸಮಸ್ಯೆ ಸರ್. ಅದೇ ರೇಟ್ ಸರ್ ಹೆಚ್ಚಿಗೆ ಸರ್. ಅದೇ ತೊಗರಿ ಬೆಳೆದ ಮೇಲೆ ಸರ್ ತೊಗರಿ ರೇಟ್ ಕಡಿಮೆ ಆಗಿದೆ ಸರ್.
mallikarjun kharge ಅವರು ಸಂಸತ್ ಕಲಾಪದಲ್ಲಿ ಅಪರೂಪದ ಸನ್ನಿವೇಶಗಳನ್ನ ಹೊರತುಪಡಿಸಿ ಗೈರಾಗಿಲ್ಲ. ಅವರ ಸರಾಸರಿ ಹಾಜರಾತಿ ಶೇಕಡ ತೊಂಬತ್ತರಷ್ಟಿದೆ. ಇನ್ನು ಶೇಕಡ ಎಪ್ಪತ್ತೆಂಟರಷ್ಟು ಸಂದರ್ಭಗಳಲ್ಲಿ ಅವರು ರಾಜ್ಯದ ಪರ ಚರ್ಚೆಗಳಲ್ಲಿ ಭಾಗವಹಿಸಿದ್ರು. ಜೊತೆಗೆ three seventy one J Kharge ಅವರ ದೊಡ್ಡ ಸಾಧನೆಯಂತೆಯೇ ಬಿಂಬಿತವಾಗುತ್ತಿದೆ.
ಕಂಪೇರ್ ಮಾಡಬೇಕಾಗಿತ್ತು ಅಂದ್ರೆ ಬೇರೆ ಜಿಲ್ಲೆಗಿಂತ ಗುಲ್ಬರ್ಗದಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಭಾಳ ಇದೆ. ಹೇಳ್ಬೇಕಂದ್ರೆ ಇವು ನಮ್ಮ ಜನನಾಯಕರಾಗಲಿ ಯಾರೇ ಆಗಲಿ ಅವರು ಇದ್ರ ಬಗ್ಗೆನೂ ಸ್ವಲ್ಪ ನಿಗಾ ವಹಿಸ್ಬೇಕು.
ಯಾರೇ
ಮೇನಾಗಿ ಯಾವುದೇ politics ಆಗಲಿ ಯಾವುದೇ ಆಗಲಿ ಅವ್ರ ಸ್ವಂತ ಅವ್ರದ್ದು ಅಷ್ಟೇ ನೋಡ್ಕೊತಾರೆ, ನಮ್ಮ ಪಕ್ಷ ನಿಮ್ಮ ಪಕ್ಷ. ಹೀಗಾಗಿ ಒಂದು ಸ್ವಲ್ಪ ಜನರುಗಳಿಗೂ ಕಡೆ ಸ್ವಲ್ಪ ಲಕ್ಷ್ಯ ಮಾಡಿ ಅವ್ರ ಕಡೆಯೂ ಏನದ ಕೊರತೆ ಅದು.
ಮರಿ
ಇವಾಗ ಎಲೆಕ್ಷನ್ ಬಂತು, ಎಲೆಕ್ಷನ್ ಟೈಮಲ್ಲಿ ಎಲ್ಲನೂ ಬಂದು ಹೇಳ್ತಾರೆ ಅವರು, ನಮ್ಗೆ ಓಟ್ ಹಾಕ್ರಿ, ಅದು ಹಾಕ್ರಿ, ಇದು ಹಾಕ್ರಿ. ಬಟ್ ಇವಾಗ ಈಗಿನೂ ಬೇಸಿಗೆ ಏನೋ ಮುಗ್ದಿಲ್ಲ, ಮುಗಿಯೋ ಟೈಮಲ್ಲಂತೂ ತುಂಬ ತುಂಬ ಸಮಸ್ಯೆ ಇದೆ.
ತೊಂದರೆ.
ಇವಾಗ ನೀರಿಂದು ಇವ್ರು ಹೇಳ್ದಂಗೆ ನೀರಿಂದು ತುಂಬ ಸಮಸ್ಯೆ ಇದೆ. ಇವಾಗ ಬ ದುಡ್ಡು ಇರೋರು ನೀರು ತಂದು ಹಾಕ್ಕೊಂತಾರೆ, ಇನ್ ಕೇಸ್ ದುಡ್ಡು ಇರ್ಲಾರ್ದವ್ರು ಏನು ಮಾಡಬೇಕು? ಸ್ವಲ್ಪ
ಈ ಥರ ಸಮಸ್ಯೆ ಬಗೆಹರಿಬೇಕಾದ್ರೆ ಏನಾಗಬೇಕು ಮತ್ತೆ ನಿಮ್ಮ ಪ್ರಕಾರ?
ಏನಾಗಬೇಕು ಅಲ್ಲಕ್ಕೇನು ಒಳ್ಳೆ ನಾಯಕಗೆ ನಾವು ಓಟ್ ಹಾಕಬೇಕು, ನಾವು ಎಲ್ಲ ಜನಗಳು ತಿಳ್ಕೊಬೇಕು. ಒಂದು ಯಾರಾದರೂ ಮುಂದೆ ಬಂದು ಅದಕ್ಕೆ ಒಂದು ಜಿಮ್ಮೆದಾರಿ ತೊಗೊಂಡು ಕೇಸ್ ಮಾಡ್ಬೇಕು ಸರ್, ಇದೇ ಹೇಳ್ತೀವಿ ಸರ್.
ಕಲಬುರಗಿಯಲ್ಲಿಯೂ ಜಾತಿ ಕೆಲಸ ಮಾಡುತ್ತಾ ಯಾವ ಜಾತಿಯವರು ಇಲ್ಲಿ ನಿರ್ಣಾಯಕ. ಇನ್ನು kalburgi lok sabha ಕ್ಷೇತ್ರದಲ್ಲಿ ಅಂದಾಜು ಇಪ್ಪತ್ತು ಲಕ್ಷ ಮತದಾರರಿದ್ದಾರೆ. ಅದರಲ್ಲಿ ಹತ್ತು ಲಕ್ಷದ ನಲವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಪುರುಷ ಮತದಾರರು ಹಾಗೂ ಒಂಬತ್ತು ಲಕ್ಷ ಹದಿನಾಲ್ಕು ಸಾವಿರದ ನೂರ ಎಂಬತ್ತೇಳು ಮಹಿಳಾ ಮತದಾರರಿದ್ದಾರೆ. ಅಲ್ಲದೆ ಜಾತಿವಾರು ಲೆಕ್ಕಾಚಾರವು ಜೋರಾಗೇ ಇದೆ ಇಲ್ಲಿ. ಲಿಂಗಾಯತರೇ ಹೆಚ್ಚಿರುವ ಕ್ಷೇತ್ರವಿದು.
ಜೊತೆಗೆ ಮುಸ್ಲಿಂ ಹಾಗೂ ದಲಿತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಜಾತಿ ಮತ ಸೆಳೆಯೋದನ್ನ ಸಾರಿ ಸಾರಿ ಹೇಳ್ತಿದೆ.
ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಕ್ಷೇತ್ರದ ಅಂಕಿ ಅಂಶಗಳ ವಿವರಗಳನ್ನು ನೋಡೋಣ. ಸೊ ಕಲಬುರಗಿ ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಪಡ್ತವೆ. ಪುರುಷ ಮತದಾರರ ಸಂಖ್ಯೆಯಲ್ಲಿ ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಐದುನೂರು, ಮಹಿಳಾ ಮತದಾರರು ಒಂಬತ್ತು ಲಕ್ಷದ ಇಪ್ಪತ್ತೇಳು ಸಾವಿರದ ಐದುನೂರು, ಒಟ್ಟು ಮತದಾರರು ಹತ್ತೊಂಬತ್ತು ಲಕ್ಷದ ಹದಿನೈದು ಸಾವಿರ ಮತದಾರರಿದ್ದಾರೆ. ಜಾತಿವಾರು ಮತಗಳನ್ನು ನೋಡೋಣ. ಲಿಂಗಾಯತ ಸಮುದಾಯದ ಆರು ಲಕ್ಷ ಮತದಾರರಿದ್ದಾರೆ. ಮುಸ್ಲಿಂ ಸಮುದಾಯದ ಮೂರು ಲಕ್ಷದ ಐವತ್ತು ಸಾವಿರ ಮತದಾರರು, ಎಸ್ ಸಿ ಎಸ್ ಟಿ ಸಮುದಾಯದ ಮೂರು ಲಕ್ಷದ ಐವತ್ತು ಸಾವಿರ ಮತದಾರರು, ಕೂಲಿ ಸಮುದಾಯದ ಎರಡು ಲಕ್ಷ ಮತಗಳಿದ್ದಾವೆ, ಲಂಬಾಣಿ ಸಮುದಾಯದ ಎರಡೂವರೆ ಲಕ್ಷ ಮತಗಳು, ಕುರುಬ ಸಮುದಾಯದ ಒಂದು ಲಕ್ಷದ ಐವತ್ತು ಸಾವಿರ ಮತ್ತು ಇತರೆ ಸಮುದಾಯಗಳ ಒಂದು ಲಕ್ಷದ ಐವತ್ತು ಸಾವಿರ ಮತದಾರರು ಈ ಒಂದು ಭಾಗದಲ್ಲಿದ್ದಾರೆ.
Kalburgi Lok Sabha ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಈವರೆಗೆ ಅಂದ್ರೆ ಎರಡ್ ಸಾವಿರದ ಒಂಬತ್ತರವರೆಗೆ ಒಟ್ಟು ಹದಿನಾರು ಬಾರಿ ಲೋಕಸಭಾ ಚುನಾವಣೆಯಾಗಿದೆ. ಇದರಲ್ಲಿ ಅಲ್ಲಿಂದ ಇಲ್ಲಿಯವರೆಗೆ ಹದಿಮೂರು ಬಾರಿ ಕಾಂಗ್ರೆಸ್, ಒಂದು ಬಾರಿ ಜನತಾದಳ ಆಯ್ಕೆಯಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿಯೂ ಎರಡನೇ ಬಾರಿಯೂ ಖರ್ಗೆ ಗೆದ್ರು. ಈಗ ಎರಡ್ ಸಾವಿರದ ಹತ್ತೊಂಬತ್ತರ ಮಹಾಸಂಗ್ರಾಮದಲ್ಲಿ ಖರ್ಗೆ ಕಣಕ್ಕಿಳಿತಿರೋದು ಮೂರನೇ ಬಾರಿ. ಅಲ್ಲದೆ ಖರ್ಗೆಯ ಮೇಲೆ ಸಿಟ್ಟಿನಿಂದ ಇರುವ umesh jadhav ಬಿಜೆಪಿ ಸೇರಿರೋದು ಕ್ಷೇತ್ರದಲ್ಲಿ ಆ ಮಟ್ಟದ ಒಲವು ಖರ್ಗೆ ಮೇಲೆ ಇಲ್ಲದೆ ಇರೋದು ಕೂಡ ಸತ್ಯವೇ. ಆದ್ರೆ ಒಬ್ಬ ಬಲಿಷ್ಠ ನಾಯಕನಾಗಿ ಬೆಳೆದಿರುವ ಖರ್ಗೆ ಅಷ್ಟೇ ಬಲಿಷ್ಠ ಸ್ಪರ್ಧಿ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಕೊನೆಗೆ ಮತದಾರನ ಮನದಾಳದಲ್ಲಿ ಇರೋದು ಏನು ಅನ್ನೋದು ಮಾತ್ರ ಗೊತ್ತಾಗೋದು ಮೇ ಇಪ್ಪತ್ತ್ ಮೂರಕ್ಕೆ ಅನ್ನೋದು ಸತ್ಯ.
ಇದಿಷ್ಟು Kalburgi Lok Sabha ಕ್ಷೇತ್ರದ ಚಿತ್ರಣ. ಕಾಂಗ್ರೆಸ್ನಲ್ಲಿದ್ದಂಥ umesh jadhav ಇದೀಗ mallikarjun kharge ಅವರಿಗೆ ಎದುರಾಳಿ. ಅವತ್ತು ದೋಸ್ತಿ, ಇವತ್ತು ದುಶ್ಮನ್. ಹೀಗಾಗಿ ಜನ ಯಾವ ರೀತಿ ಡಿಸೈಡ್ ತಗೊಳ್ತಾರೋ ಮೇ ಇಪ್ಪತ್ತ್ಮೂರಕ್ಕೆ ಗೊತ್ತಾಗಲಿದೆ. ಕ್ಯಾಮ್ರಾಮನ್ ಶಂಕರ್ ಜೊತೆ Gopal Kulkarni, T V five Kalaburagi.